ಅಮ್ಮ, ಮನೆ ಚೆನ್ನಾಗೈತಿ ಅಲ್ವಾ? ಹ್ಞೂ ಕಣಮ್ಮ, ಪರವಾಗಿಲ್ಲ, ಒಂದಿಟ್ಟು ಚೆನ್ನಾಗೇ ಐತೆ, ತೀರಾ ಏನು ಕಳ್ದಾಕಂಗೇನೂ ಇಲ್ಲ. ಹಾ ನೋಡು, ಇದ್ಯಾವ್ದೋ ಹಳೆ ಮಂಚ ಬೇರೆ ಇಲ್ಲೇ ಬಿಟ್ಟವ್ರಿ. ಹಾ ಹೆಂಗೋ ಒಳ್ಳೆ ಮನೆನೇ ಸಿಕ್ತು ಬಿಡು. ಹ್ಮ್ ಹ್ಞೂ ಕಣಮ್ಮ, ಒಳ್ಳೆ ಮನೆನೇ ಸಿಕ್ತು. ಆದ್ರೆ ರೇಷನ್ ಎಲ್ಲ ತರ್ಬೇಕಲ್ಲಮ್ಮ ಈಗ. ಹಾ ಪಾತ್ರೆ ಸಾಮಾನು ಏನೋ ಪರವಾಗಿಲ್ಲ, ಹಳೆ ಒಯ್ದಾವೆ ತರ್ತೀವಿ ಅಂತ ನಾನು. ಆದ್ರೆ ರೇಷನ್ ಎಲ್ಲ ತರ್ಬೇಕಲ್ಲ. ಹಾ ರೇಷನ್ ತರಕ್ ನಿಮ್ಮ ಅಣ್ಣ ಇದಾನಲ್ಲ, ತತ್ತಾನೆ ಎಲ್ಲಾನ. ಹಾ ಹೋಗ್ತಾನಂತಲ್ಲ ಎಲ್ಲ ಕೆಲ್ಸಕ್ಕೆ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರಂತೆ, ತಂದ ಹಾಕ್ತಾನೆ. ಹಾ ಯಾಕೆ ತರಲ್ಲ ಹೇಳು, ತರಲೇಬೇಕು. ಹ್ಞೂ ತತ್ತಾನೆ ಕಣಮ್ಮ. ಹಂಗೇನೆ ನಾನು ಏನಾದ್ರೂ ಕೆಲ್ಸಕ್ಕೆ ಹೋದ್ರೆ ಇನ್ನೂ ಸ್ವಲ್ಪ ನಾವು ಬೇಕಾಗಿರೋದೆಲ್ಲ ತಗೋಬೋದು. ಹ್ಮ್ ಹೆಂಗೋ ಹಳ್ಳಿಲಿದ್ರೆ ನೆಮ್ಮದಿಯಾಗಿರ್ತೀವಿ ಕಣಮ್ಮ. ಬೆಂಗಳೂರಿಗೆ ಹೋದ್ರೆ ಅಯ್ಯೋ ಸಾಕಾಗೋಗುತ್ತೆ ಕೆಲಸ ಮಾಡಿ ಮಾಡಿ. ಹಾ ಹೇಳತ್ತ ಅದು ಸರಿನೇ ತಗ. ಇನ್ನೇನು ನಿನ್ ಮದ್ವೆ ಮಾಡ್ಬೇಕು, ಆ ನಿನ್ ತಮ್ಮಂದು ಸುರೇಶಂದು ಅವಂದು ಮದ್ವೆ ಮಾಡ್ಬೇಕು. ಇಬ್ರದ್ದು ಮದ್ವೆ ಮಾಡಿದ್ರೆ ನಾವು ಇಲ್ಲೇ ಇದ್ಬಿಡ್ಬೋದು. ಹಾ ನಿನ್ ಅಣ್ಣ ಏನನ್ನ ಚೆನ್ನಾಗಿ ದುಡಿಯತ್ತ ದುಡಿದ್ರೆ ಏನಾನ ಒಂದಿಷ್ಟು ಮನೆಗಿನೆ ಮಾಡ್ಕೊಂಡು ಸ್ವಂತ ಮನೆ ಮಾಡ್ಕೊಂಡು ಹೋಗ್ಬಿಡಣ. ಹಾ ಹೆಂಗೋ ಈಗ ಸದ್ಯಕ್ಕೆ ಇಲ್ಲೇ ಇರೋಣ ಬಾಡಿಗೆ ಮನೆಗೇನೆ. ಹಾ ಇನ್ನೇನ್ ಮಾಡೋದು, ಈಗ ಸದ್ಯಕ್ಕಂತೂ ಸ್ವಂತ ಮನೆ ಮಾಡ್ಕೊಂಬಕ್ಕಾಗಲ್ಲ. ನಿಮ್ಮಿಬ್ರು ಮದ್ವೆ ಮಾಡೋದು ಮೊದ್ಲು, ಆಮೇಲೆ ಮಿಕ್ಕಿರೋದು ನೋಡೋದು. ಹ್ಮ್ ಸರಿ ಅಮ್ಮ, ಈಗ ಏನಾದ್ರೂ ಅಡ್ಗೆ ಮಾಡ್ಬೇಕಲ್ಲ. ಹಾ ಏನ್ ಮಾಡೋಣ ಅಡ್ಗೆನ? ಅಡ್ಗೆನಾ? ಆ, ಇರು, ನಿಮ್ಮ ಅಣ್ಣ ಬರ್ಲಿ ಮೊದಲು, ಅವನ್ನ ಕೇಳ್ಬಿಟ್ಟು ಏನೇನ್ ಬೇಕು ಅಂತನ ಎಲ್ಲ ಒಂದು ಲಿಸ್ಟ್ ಮಾಡಿ ಬರ್ಕೊಟ್ಬಿಡು, ಎಲ್ಲ ತಗೊಂಬರ್ಲಿ ಅವನು. ಆಮೇಲೆ ನೋಡೋಣ. ಹಾ ಲೋ ಸುರೇಶ ಬಾರೋ, ಎಲ್ಲಾದ್ರೂ ಕೆಲಸ ಹುಡ್ಕೊಂಡು ನೀನು ನಿಮ್ಮ ಅಣ್ಣನ ಜೊತೆಗೆ ಹೋಗು. ಹಂಗ ನಿಮ್ಮ ಅಣ್ಣ ಬರ್ಲಿ ಇರು, ಹೇಳ್ತೀನಿ, ಇವನು ಕೆಲಸ ಕರ್ಕೊಂಡು ಹೋಗಪ್ಪ, ಇನ್ನೇನ್ ಮಾಡ್ತಾನೆ ಅಂತಾನೆ. ಹಾ ಇಬ್ರು ದುಡಿದ್ರೇನೆ ಮನೆಗೆ ಎಲ್ಲ ತರಕ್ ಆಗೋದು, ಒಬ್ನೇ ದುಡಿದ್ರೆ ಆಗಲ್ಲ.
ಆಯ್ತು ಹೇಳಮ್ಮ, ಹೋಗ್ತೀನಿ. ಅಣ್ಣಯ್ಯ ಬರಲಿ, ಅಣ್ಣಯ್ಯ ಏನಾದ್ರು ಕೆಲ್ಸಕ್ಕೆ ಸೇರಿಸಿದ್ರೆ ಅವ್ನು ಹೋಗೋ ಜಾಗದಲ್ಲಿ ನಾನು ಹೋಗ್ತೀನಿ. ಹಾಂ.
ಲೋ ಮದನ, ಬಂದೇನೋ, ಬಾರೋ ಇಲ್ಲಿ.
ಏನಮ್ಮ? ಹಾಂ.
ಏನೂ ಇಲ್ಲ, ಮನೆಗೆ ಅಕ್ಕಿ, ಬೇಳೆ, ಬೆಳಕಾಳು, ಬೆಲ್ಲ, ಟೀ ಪುಡಿ, ಸಕ್ಕರೆ ಎಲ್ಲ ಬೇಕು, ಎಲ್ಲ ತಗೊಂಬಂದ್ಬಿಡು ಅಂಗಡಿಗೆ ಹೋಗಿ. ಹಾ
ಅಂಗಡಿಗೆ ಹೋಗಿನಾ? ಇಷ್ಟೆಲ್ಲ ತರಬೇಕಾ? ಅಲ್ಲಮ್ಮ, ಇಷ್ಟೆಲ್ಲ ತರಕ್ಕೆ ದುಡ್ಡು ಎಷ್ಟೊಂದಾಗುತ್ತೆ ಗೊತ್ತಾ? ದುಡ್ಡು ಕೊಡಿಲಿ, ತಗೊಂಬತ್ತೀನಿ.
ಅಯ್ಯೋ, ನಾವು ದುಡ್ಡು ಕೊಡಂಗಿದ್ರೆ ನಿನ್ ಯಾಕೋ ಇಲ್ಲಿ ಕರ್ಕೊಂಬರ್ಬೇಕಾಗಿತ್ತು? ನೀನ್ ಕೆಲ್ಸಕ್ಕೆ ಹೋಗ್ತೀಯ ತಾನೆ? ಹಾ ನನ್ನ ಹತ್ರನೂ ಐತಿ ದುಡ್ಡು, ಬ್ಯಾಂಕ್ನಾಗ ಐತಿ, ಅದನ್ನ ಬಿಡಿಸ್ಕೊಂಬರಕ್ಕಾಗಲ್ಲ ಇವಾಗ. ಬಿಡಿಸ್ಕೊಂಬಂದು ತತ್ತೀನಿ, ನನಗೂ ಏನೇನ್ ತರಬೇಕು ಅದನ್ನೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ತಂದಿದ್ದೀನಿ, ಈಗ ಬೇಕಲ್ಲ ಇನ್ನೂನು. ಹಾ ಅದಕ್ಕೆ ಎಲ್ಲ ತಗೊಂಬ. ಅದು ಅಲ್ದೇನೆ ಅಲ್ಲಿ ನಾವು ಬೆಂಗಳೂರಾಗೆ ಮನೆ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ನಾ ಲಗೇಜ್ ಇನ್ನು ಯಾತು ತಂದಿಲ್ಲ, ಹೋಗಿ ಹಾಕ್ಕೊಂಬರ್ಬೇಕು. ಯಾರ್ದನ ಒಂದ ಟೆಂಪನ ಯಾತನ ಮಾಡ್ಕೊಂಡು ನೀನು ಸುರೇಶನ್ ಹೋಗಿ ಹಾಕ್ಕೊಂಬರ್ರಿ ಎಲ್ಲಾನ. ಹಾ ಯಾವಾಗ ಹೋಗ್ತೀರಾ? ನಿನಗೆ ರಜೆ ಐತಾ ಇವತ್ತು?
ಹೌದಮ್ಮ, ಇವತ್ತು ಭಾನುವಾರ ಅಲ್ವಾ, ರಜೆ ಐತೆ. ಆ, ಇವತ್ತು ಟೆಂಪ ಯಾವ ಸಿಗ್ತಾವೋ ಇಲ್ವೋ, ನೀನು ನೆನ್ನೆನೇ ಹೇಳ್ಬೇಕಿತ್ತು ತಾನೇ. ಆ, ಬಿಡು, ನಾಳೆ ಯಾವಾಗಾದ್ರೂ ಹೋಗೋಣ, ಇಲ್ಲ ಮುಂದಿನ ವಾರ ಹೋಗೋಕ್ಕಾಗುತ್ತೆ. ಈಗ ಸದ್ಯಕ್ಕೆ ಅಂಗಡಿಗೆ ಹೋಗಿ ರೇಷನ್ ಏನನ್ನ ತತ್ತೀನಿ, ರೆವೆನೋ ಏನನ್ನ ತತ್ತೀನಿ, ಉಪ್ಪಿಟ್ಟು ಮಾಡಿಬಿಡ್ರಿ. ಹಾಂ.
ಹೌದಾ, ರವೆ ತತ್ತೀಯಾ? ಸರಿ ಆಯ್ತು, ಆ, ರವೆನೇ ತಗೊಂಬ, ಒಂದ್ ಕೆಜಿ ತಗೊಂಬ.
ಸರಿ ಅಮ್ಮ, ತತ್ತೀನಿ. ಅಮ್ಮ, ಅದು ದಿವ್ಯಾ.
ದಿವ್ಯಾ ಗಿವ್ಯಾ ಎಲ್ಲ ಏನು ಇಲ್ಲ. ಹಾ, ಅವಳೇನಾದ್ರೂ ಮಾತಾಡ್ಸಿದ್ರೆ ಮಾತಾಡ್ಬೇಡ. ಅವಳೇನೆ ಬೇಕು ಅಂದ್ರೆ ಇಲ್ಲಿಗೆ ಎಳ್ಕಂಬ, ನೀನ್ ಮಾತ್ರ ಅವಳ ಮನೆ ಮಾತ್ರ ಹೋಗಂಗಿಲ್ಲ. ಹಾ, ಓಹೋ, ಹೆಣ್ಣಾಗಿ ಅವಳಿಗೆ ಇರ್ಬೇಕಾದ್ರೆ ನಮ್ಮನ್ನ ಮನೆಗೆ ಸೇರಿಸ್ಲಿಲ್ಲ. ಮನೆಗೆ ಸೇರಿಸಿದ್ರೆ ನಾವೇನೇನು ಅಲ್ಲೇ ಇರ್ತಿದ್ವಾ ಪರ್ಮನೆಂಟ್ ಆಗಿ? ನಾವು ಬಾಡಿಗೆ ಮನೆ ಮಾಡ್ಕೊಂಡು ಎಲ್ಲಾದ್ರೂ ಹೋಗ್ತಿದ್ವಿ. ಹಾ, ಓಹೋ, ದಿಮಾಕ್ ಮಾಡ್ತಾಳೆ ದಿಮಾಕ, ಮನೆಗೆ ಸೇರ್ಸಲ್ಲ ಅಂತಾನ. ತಾಯಿ ಮಗಳಿಗೂ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ನೀನ್ ನೆಟ್ಟಿಗಿರ್ಬೇಕು. ನೀನು ಅವ್ರನ್ನ ಕಣ್ಣೆತ್ತನು ನೋಡ್ಬೇಡ, ಕಂಡ್ರು ಮಾತಾಡ್ಸ್ಬೇಡ ಹೇಳ್ತೀನಿ. ಹಾ, ಮಕ್ಕುಗಿ ಹೇಳ್ತೀನಿ ನಾನು, ಮಾತಾಡ್ಸ್ಬೇಡ ಅಂತಾನ. ಬೇಕು ಅಂದ್ರೆ ನಾನು ನಿನಗೆ ಇನ್ನೊಂದು ಮದುವೆ ಮಾಡ್ತೀನಿ, ಅವಳಿಲ್ದಿದ್ರೆ ಏನಂತೆ.
ಇನ್ನೊಂದು ಮದುವೆನಾ? ಯಮ್ಮ, ಏನು ಹೇಳ್ತಾ ಇದ್ದೆ? ಈಗಿನ ಕಾಲದಾಗ ಹುಡುಗಿರೇ ಸಿಗಲ್ಲ ಅಂತದ್ರಾಗೆ ಮದುವೆ ಆಗಿರೋಳನ್ನ ಬಿಟ್ಟು ಈಗ ಇನ್ನೊಂದು ಮದುವೆ ಮಾಡ್ತೀನಿ ಅಂದರೆ ಯಾರು ಹೆಣ್ಣು ಕೊಡ್ತಾರೆ? ಸುಮ್ಮನೆ ಇರು ನೀನು, ಸುಮ್ಮನೆ ಏನೇನೋ ಮಾತಾಡಬೇಡ. ಒಳ್ಳೆ ಮಾತಿಂದನ ಅವಳನ್ನ ಇಲ್ಲಿ ಕರ್ಕೊಂಬರ್ಬೇಕು ಅಷ್ಟೇನೆ. ನೀನು ಒಳ್ಳೆ ಆಮೇಲೆ ಈ ಕಟ್ಕೊಂಡಿರೋಳನ್ನ ಬಿಟ್ಟು ಇನ್ನು ಹೆಣ್ಣು ಹುಡ್ಕಕ್ಕೆ ಹೋದ್ರೆ ಅಷ್ಟೇನೆ, ಯಾರು ಹೆಣ್ಣು ಕೊಡಲ್ಲ, ಹೆಂಡ್ತಿ ಬಿಟ್ಟಿರೋನು ಅಂತಾನೆ. ಹಾಂ, ಅಲ್ಲ, ಈಗ ಒಳ್ಳೆ ಹುಡುಗರಿಗೆ ಹೆಣ್ಣು ಸಿಗೋದು ಕಷ್ಟ, ಫ್ರೆಶ್ ಆಗಿರೋರ್ಗೆ. ಇನ್ನು ಸೆಕೆಂಡ್ ಹ್ಯಾಂಡ್ ಗಂಡ ಅಂತಂದ್ರೆ ಯಾವ ಹುಡುಗಿ ತಾನೇ ಒಪ್ತಾಳೆ? ಹಾಂ, ಯಾರೂ ಒಪ್ಪಲ್ಲ. ಸುಮ್ಮನಿರು, ಸ್ವಂತ ಮನೆ ಬೇರೆ ಇಲ್ಲ ನಮಗೆ.
ಏಯ್, ಹಂಗಂತ ಹೇಳಿ ನೀನು ಅವಳು ಹೋಗಿ ಹೋಗಿ ಅವಳ ಕಾಲಿಗೆ ಬೀಳ್ಬೇಕಾ? ನಾನು ನೀನು ಎಲ್ಲರೂ. ಹಾ, ಅವಳಿಗೆ ಎಷ್ಟು ದಿಮಾಕ್ ಐತಿ ನೋಡು. ಹಾ, ಅತ್ತೆ ಆ ನಾದ್ನಿ ಮೈದ್ನ ಅಂತ ನಾವು ಒಂದಿಷ್ಟು ಮರ್ಯಾದೆನೆ ಕೊಡಲ್ವಲ್ಲ. ಮನೆಗೆ ಬಂದಿರೋರು ನಮ್ಮ ಮನೆ ಹೊರಗೆ ಕುಂಡ್ಸೇವ್ರೆ ತಾಯಿ ಮಗಳು ಇಬ್ರು ಸೇರ್ಕೊಂಡು. ಅಂತರ್ಥಕ್ಕೆ ನೀನ್ ಯಾಕೆ ಹೋಗ್ಬೇಕು? ಹಾ, ನಿನ್ ಮದ್ವೆ ಆದ್ರೂ ಆಗದೆ ಇದ್ರೂ ಚಿಂತೆ ಇಲ್ಲ, ನೀನ್ ಮಾತ್ರ ಅವಳನ್ನ ಮಾತಾಡ್ಸ್ಬೇಡ, ಅವಳು ಸೊಕ್ಕ ಆಡಿಸ್ಬೇಕು ಅಷ್ಟೇನೆ. ಹಾ, ಹುಡುಕಿದ್ರೆ ಎಲ್ಲಾದ್ರೂ ಸಿಕ್ಕೇ ಸಿಗ್ತಾರೆ. ತೀರನ ಹುಡುಗಿನೂ ಯಾರನ್ನ ಗಂಡ್ ಸತ್ತಿರೋ ಹುಡುಗಿರು ಇರ್ತಾರೆ, ಅಂತ ಹುಡುಗಿನಾದ್ರೂ ತಂದು ನೀನು ಮದುವೆ ಮಾಡ್ತೀನಿ. ಆ ದಿವ್ಯಂಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಹಂಗೆ ಮಾಡ್ಬೇಕು. ಸುಮ್ಮನಿರು. ಹಾ, ಹೋಗು ರವೆ ತಾಂಬ್ರಗ್ ಹೋಗಿ ಒಂದ್ ಕೆಜಿನ.
ಸರಿ ಅಮ್ಮ, ಆಯಿತು, ತತ್ತೀನಿ. ಅಯ್ಯೋ ಅಯ್ಯೋ, ಇವ್ರು ಇಲ್ಲಿಗೆ ಬಂದು ನನಗೆ ಒಳ್ಳೆ ಸಂಕಟ ಅಲ್ಲಪ್ಪ, ಅವಳ್ದೊಂದು ಕಾಟ, ಇವ್ರು ಬೇರೆ ಇಲ್ಲಿ. ಅಯ್ಯೋ, ಯಾವ ಕಡೆಗೆ ಹೋಗೋದು, ಏನು ತರೋದು, ಏನು ಎತ್ತ ಅಂತಲೇ ಗೊತ್ತಾಗಲ್ಲ ಹೋಗತ್ತ. ಈಗ ಬೇರೆ ದುಡ್ಡಿಲ್ಲ, ಎಲ್ಲ ದಿವ್ಯ ಕಿತ್ಕೊಂಡ್ಬಿಟ್ಲು. ಹಾಂ, ಇದ್ದಿದ್ದ ದುಡ್ಡನ್ನ ಏನು ಮಾಡೋದೀಗ? ಹ್ಞೂ, ಇರಲಿ ಬಿಡು, ಜೋಬ್ನ ಒಂದು ನೂರು ರೂಪಾಯಿ ಐತಲ್ಲ, ಅದಕ್ಕೆ ಇವಾಗ ಸದ್ಯಕ್ಕೆ ರೇವೆ ಥರನ ಮಿಕ್ಕಿರೋದ ಆಮೇಲೆ ನೋಡ್ಕೊಂಡ್ರಾಯ್ತು. ಮುಂದೆ ಮುಂದಿಂದ ನಾಳೆದು ಯಾಕೆ ಚಿಂತೆ ಇವಾಗಲೇ? ಈಗಿಂದ ಈಗ ಚಿಂತೆ ಮಾಡ್ಕೊಂಡು ಈಗೇನು ಬೇಕಾದನ್ನ ತಂದು ಕೊಡೋಣ. ಉಪ್ಪಿಟ್ಟು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗೋಣ ಬೇಗ.
ನೋಡಮ್ಮ ಸುಮಾ, ಸುರೇಶ, ನೀವಿಬ್ರು ಒಂದ್ ಕಣ್ಣಿಟ್ಟಿರಿ ನಿಮ್ಮ ಅಣ್ಣನ ಮ್ಯಾಕೆ. ಆ ದಿವ್ಯ ಏನಾದ್ರೂ ಇವ್ ಇವನ್ನ ಮಾತಾಡ್ಸಕ್ ಬಂದ್ಗಿಂದಾನು, ಇವನೇನಾದ್ರೂ ಅವಳ ಮನೆಗೆ ಹೋದ್ಗಿದಾನು. ಹಾ, ಹೇಳ್ತೀನಿ. ಸರಿ ಅಮ್ಮ, ಆಯ್ತು, ನಾನು ಸ್ವಲ್ಪ ಇಲ್ಲೇ ಹೊರಗಡೆಗೆ ಹೋಗಿ ಬರ್ತೀನಿ. ಆಯ್ತು, ಹೋಗು ಹೋಗು. ನಾನು ಉಪ್ಪಿಟ್ಟಿಗಂಗೆ ಈರುಳ್ಳಿ ಬೆಳ್ಳುಳ್ಳಿ ಅಲ್ಲ ಈರುಳ್ಳಿ ಟಮಾಟೆ ಹಣ್ಣು ಎಲ್ಲನ ಹಚ್ಕೊಂಡು ಇಕ್ಕೊಂತೀನಿ, ತಂದ ತಕ್ಷಣ ಮಾಡ್ತೀನಿ. ತಿಂಡಿ ತಿಂಬಿರಂತೆ, ತಿಂದು ಎಲ್ಲನ ಒಂದು ಸ್ವಲ್ಪ ಹೋಗಿರಂತೆ. ಇವನು ಒಂದು ಕೆಲಸ ಎಲ್ಲಾದ್ರೂ ನೋಡು ಅಂತಾನ ಸುರೇಶ ಅಲ್ಲ ಮದನನ್ಗೆ ಹೇಳ್ಬೇಕು. ಹಾಂ, ಸುರೇಶನ್ ಕೆಲಸ ನೋಡಪ್ಪ ಒಂದ ಜೊತೆಗೆ ನಿನ್ ಜೊತೆಗೆ ಬರ್ತಾನೆ ಅಂತಾನ. ಹೋಗ್ ಬರಕ್ ಜಲ್ದು. ಸರಿ ಅಮ್ಮ, ಆಯ್ತು.
ಆ, ದಿವ್ಯಾ, ಆ, ದಿವ್ಯಾ, ನೀನು ಯಾಕೆ ಬಂದೆ ಇಲ್ಲಿಗೆ? ಹೋಗು ಹೋಗು, ನಮ್ಮಮ್ಮ ಏನಾನ ನೀನು ನೋಡಿದ್ರೆ ಅಷ್ಟೇ ದೊಡ್ಡ ಜಗಳನೇ ಆಗೋಗುತ್ತೆ. ಹೋಗು ದಿವ್ಯಾ, ಇಲ್ಲಿ ನಿಂತ್ಕೋಬೇಡ.
ಯಾಕೆ ನಿಂತ್ಕೋಬಾರ್ದು, ಯಾಕೆ ನಿಂತ್ಕೋಬಾರ್ದು ಅಂತಾನ? ನೀನು ನನ್ನ ಗಂಡ ಇದ್ದೀಯ, ಹಾ, ನನ್ ಸಾಕ್ಬೇಕಾಗಿರೋ ಜವಾಬ್ದಾರಿ ನಿಂದೈತಿ. ಹಾ, ಏನಾದ್ರೂ ನೀನು ನನ್ನ ಮನೆಗೆ ಬರ್ಲಿಲ್ಲ ಅಂತಂದ್ರೆ ಏನು ಇಲ್ಲ, ನಿನ್ಗೆ ಮೂರ್ ದಿವಸ ಟೈಮ್ ಕೊಡ್ತೀನಿ. ಏನಾದ್ರೂ ಬರ್ಲಿಲ್ಲ ಅಂತಂದ್ರೆ ನನ್ನ ಮದುವೆ ಮಾಡಿ ಸಾಹುಕಾರ ಅಂತೇಳಿ ಮೋಸ ಮಾಡಿ ನನ್ನ ಕೈ ಬಿಟ್ಟಿದ್ದಾನೆ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹಾ, ಏನಾದ್ರೂ ನೀನು ನಮ್ಮ ಮನೆಗೆ ಬರ್ಲಿಲ್ಲ ಅಂತಂದ್ರೆ ಇವ್ರನ್ನು ನೋಡ್ಕೊಂಡು ಇವ್ರನ್ನು ಸಾಕಿದ್ರೆ ನನ್ನ ಯಾರು ಸಾಕ್ತಾರೆ? ನನ್ನ ನಮ್ಮ ಅಮ್ಮ ಇನ್ನೂ. ಹಾ, ಅವಾಗ ಏನ್ ಹೇಳ್ದೆ? ನಿಮ್ಮ ಮನೆ ಅಳಿಯನಾಗಿ ನಿಮ್ಮ ಅಮ್ಮ ಇನ್ನು ನಿನ್ನೂ ನೋಡ್ಕೊಂತೀನಿ, ನಮ್ಮ ಮನೆಯವ್ರು ಯಾರು ಬರಲ್ಲ ಇಲ್ಲಿಗೆ ಅಂತ ಹೇಳಿದ್ದೆ ತಾನೆ? ಹಾ, ಈಗೇನ್ ಎಲ್ಲರೂ ಒಕ್ಕರ್ಸ್ಕೊಂಡವ್ರಲ್ಲ ಇಲ್ಲಿಗೆ, ಇವ್ರ ಜೊತೆಗೆ ಬಂದು ಇಲ್ಲಿ ಸೇರ್ಕೊಂಡು ಹಾ ನಾವೇನ್ ಮಾಡ್ಬೇಕು? ಸಾಲ ಬೇರೆನೆ ಮಾಡಿದ್ದೆ, ಎಲ್ಲ ನಾವು ತೀರ್ಸಿದೀವಿ, ಅದನ್ನ ಯಾರು ಕಟ್ಕೊಡ್ಬೇಕು? ಹಾ,
ಅಯ್ಯೋ ದಿವ್ಯಾ, ಸ್ವಲ್ಪ ದಿನ ಹೋಗು, ಇಲ್ಲೆಲ್ಲ ಅಡ್ಜಸ್ಟ್ ಆಗಲಿ, ಆಮೇಲೆ ನಾನು ಹೆಂಗೋ ಮೇಂಟೈನ್ ಮಾಡ್ತೀನಿ. ನೀನು ಸುಮ್ಮನೆ ಈ ಥರ ಎಲ್ಲ ಮಾತಾಡಿದ್ರೆ ಯಾವುದು ಬಗೆಹರಿಯಲ್ಲ. ಹೋಗು ದಿವ್ಯಾ, ಹೋಗು.
ಓಹೋ, ಆಲೇನೆ ಬಾಗ್ಲಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟವಳೆ ಈ ದಿವ್ಯಾ. ಹ್ಮ್, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ, ಇಲ್ಲೇ ನಿಂತಿರ್ತೀನಿ. ಏನ್ ಮಾಡ್ತಾರೆ? ಹಾ, ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ. ಹಾ, ಹುಷಾರು, ನಿನ್ ಮೇಲೆ, ನಿಮ್ಮ ಅಮ್ಮನ ಮೇಲೂ, ನಿನ್ ತಂಗಿ ತಮ್ಮನ ಮೇಲೆ, ಎಲ್ಲರ ಮೇಲೂ. ನೀನೇನಾದ್ರೂ ನಾನು ಹೇಳ್ದಂಗೆ ಕೇಳಿ ಹಿಂಗ್ ಕೇಳ್ಕೊಂಡು ನಮ್ಮ ಮನೆಗೆ ಬರ್ಲಿಲ್ಲ ಅಂತಂದ್ರೆ ಹಾ ಹುಷಾರು. ಅಣ್ಣ ಏನಣ್ಣ? ಅಲ್ಲ ಅಮ್ಮಯ್ಯ ಹೋಗ್ ರವೆ ತಾಂಬರೋಗು ಅಂತಂದ್ರೆ ಇಲ್ಲಿ ಮಾತಾಡ್ಕೊಂಡು ನಿಂತಿದ್ಯಲ್ಲ, ಮಾತಾಡ್ಸ್ಬೇಡ, ಅವಳು ನೋಡ್ಬೇಡ ಅಂತ ಹೇಳಿತ್ತು ತಾನೇ ಅಮ್ಮಯ್ಯ. ಇವಳು ಯಾಕೆ ಇಲ್ಲಿ ಬಂದಿದ್ದಾಳೆ? ಹೇ, ಯಾಕೆ ಬಂದಿದ್ಯಾ ನಮ್ಮ ಮನೆ ಹತ್ರ? ನಾವು ಯಾರೋ ದಿಕ್ಕಿಲ್ದಿರೋರು, ನಿನಗೇನು ಸಂಬಂಧ ಇಲ್ಲ ಅನ್ನಂಗೆ ನಮ್ಮನ್ನ ಬಾಗ್ಲಾಗೆ ಕುಂಡಿಸ್ಬಿಟ್ಟು ಇಲ್ಲಿ ಯಾಕೆ ನಮ್ಮ ಅಣ್ಣನ ಮಾತಾಡ್ಸಕ್ ಬಂದಿದ್ಯಾ? ಮಾತಾಡ್ಸ್ಬೇಡ ನೀನ್ ನಮ್ಮ ಅಣ್ಣನ, ಹೋಗ್ತಾ ಇರು ನೀನು, ನಿನ್ ದಾರಿ ನೀನ್ ನೋಡ್ಕೊಂಡು. ಏಯ್, ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ನಾನು ನಿನ್ ಮಾತಾಡ್ಸಕ್ ಬಂದಿಲ್ಲ ಕಣೆ, ನನ್ ಗಂಡನ್ ಮಾತಾಡ್ಸಕ್ ಬಂದಿದ್ದೀನಿ. ಏನೋ ದೊಡ್ಡದಾಗ ಅಣ್ಣಯ್ಯ ಅಂತ ಬಂದ್ಬಿಟ್ಲು ಇಲ್ಲಿ, ಇಷ್ಟ ದಿನ ಎಲ್ಲೋಗಿದ್ಲು ಅಣ್ಣಯ್ಯ ಸಾಲ ಮಾಡ್ಕೊಂಡು ಊರ್ ಬಿಟ್ಟು ಹೋದಾಗ, ಇವಾಗ ಬಂದ್ಬಿಟ್ಟವಳೆ. ಹೋಗೆ ಹೋಗೆ. ಅದನ್ನೆಲ್ಲ ಕೇಳಕ್ಕೆ ನೀನ್ ಯಾರು? ನಮ್ಮ ಅಮ್ಮನ ಕರೆದ್ರೆ ಏನೂ ಇಲ್ಲ, ನಿನಗೆ ಸರಿಯಾಗಿ ಒದೆ ಕೊಟ್ಟು ಓಡಿಸುತ್ತೆ ಅಷ್ಟೇನೆ. ಅಣ್ಣ ನೀನು ರೆವೆ ತಾಮ್ರಗ ಹೋಗಿ ಸುಮ್ಮನ, ಇಲ್ಲಿ ನಿಂತ್ಕೋಬೇಡ ನೀನು.
ಅಯ್ಯೋ ಸುಮಾ, ಜೋರಾಗಿ ಮಾತಾಡಬೇಡ, ಸುಮ್ಮನೆ ಇರು. ಅಮ್ಮಾಯಿ ಬಂದರೆ ಸುಮ್ಮನೆ ಗಲಾಟೆ ಆಗುತ್ತೆ. ಹೋಗು, ನಾನೆಲ್ಲ ತಾಂಬತ್ತೀನಿ, ನೀನು ಒಳಗೆ ಹೋಗು.
ಇಲ್ಲ, ನೀನ್ ನಡಿ, ನೀನ್ ನಡಿ ಮೊದ್ಲು ಅಂಗಡಿಗೆ.
ಆಯಿತು, ಹೋಗ್ತೀನಿ.
ಮದನ್ ನಿಂತ್ಕೋ, ಏನಿದು ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ನೆಟ್ಟಿಗೆ ಒಟ್ಟು ಬಿಟ್ಟಲ್ಲ ನೀನು. ಏಯ್, ಅವನು ನಿನ್ನ ಹತ್ರ ಮಾತಾಡೋದಿಲ್ಲ, ನಿನ್ನ ಹತ್ರ ಮಾತಾಡಿದ್ರೆ ನಮ್ಮಮ್ಮಯ್ಯ ಏನೂ ಇಲ್ಲ. ಏನೇ ಮಾಡ್ತಾಳೆ ನಿಮ್ಮಮ್ಮಯ್ಯ? ಏನು ಮಾಡಕ್ಕಾಗಲ್ಲ. ಹಾ, ನಿಮ್ಮೆಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿಸ್ತೀನಿ, ಇರ್ರಿ, ನನಗೆ ಮೋಸ ಮಾಡಿದ್ದಾರೆ ಇವರೆಲ್ಲರೂ ಸೇರ್ಕೊಂಡು ಅಂತಾನೆ. ಹಾ, ಸುಮ್ಮನೆ ಮುಚ್ಕೊಂಡು ಈ ಊರ್ ಬಿಟ್ಟು ತೊಲಗಿರೆ ಸರಿ, ನನ್ನ ಗಂಡ ನನ್ ನನ್ನ ಜೊತೆ ಕಳಿಸಿ, ಇಲ್ಲಾಂದ್ರೆ ನೀವು ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ, ಹುಷಾರು. ಹೌದಾ, ಸರಿ ಹೋಗಿ ಕಂಪ್ಲೇಂಟ್ ಕೊಡೋಗು. ನಮಗೂ ಗೊತ್ತೈತಿ, ಕಂಪ್ಲೇಂಟ್ ಕೊಟ್ಟ ತಕ್ಷಣ ಯಾರು ಒಳಗಾಕಲ್ಲ. ಹಾ, ಸಾಕ್ಷಿ ಆಧಾರ ಇಲ್ದೇನೆ. ಓಹೋ, ನಮ್ಮನ್ನೇನು ಎದುರ್ಸಾಕ್ ಬಂದ್ಬಿಡ್ತಾಳೆ ಇಲ್ಲಿ. ಹೋಗ್ ಹೋಗು, ನಾವ್ಯಾಕೆ ಊರ್ ಬಿಟ್ಟು ಹೋಗೋಣ? ಹಾ, ನಾವೂನು ಬಾಡಿಗೆ ಮನೆಗಿದ್ದೀವಿ, ನಿನ್ನ ಮನೆಗೇನಿಲ್ಲ. ನೀನ್ ಯಾರು ಹೇಳಕ್ಕೆ ಊರ್ ಬಿಟ್ಟು ಹೋಗ್ರಿ ಅಂತಾನ? ಹಾ, ಆಯ್ತು ಕಣ್ರಿ, ಆಯ್ತು, ನಿಮ್ಗೆಲ್ಲರಿಗೂ ಒಂದು ಗತಿ ಕಾಣಿಸ್ತೀನಿ, ನೋಡ್ತಾ ಇರ್ರಿ. ಓಹೋ, ಗತಿ ಕಾಣಿಸ್ತಾಳಂತೆ ಗತಿನ. ಹೋಗ್ ಹೋಗು, ಅದೇನ್ ಕಾಣಿಸ್ತೀಯೋ ಕಾಣೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.